ರೋಡ್ನ ಬಗ್ಗೆ ಅದು ಒಂದು ಒಂದು ಏನಾರು ಆತತ್ತೂರಿ ನಮಗೆ ನೋಡಿ. ಆನೆ ಕಾಟ ಬೇರೆ ಕಾಟ ಇದು ಇದ್ರದು ಆ ಆನೆ ಧೂಳಿ ಭಾರಿ ಹಿಂಸೆ ಆಗದ ನಮ್ಗೆ ಹೋಗಕ್ಕೆ ಭಾರಿ ಅವರು ತೊಂದರೆ ಕೊಡ್ತಾ ಇಲ್ಲಿ ರೋಡು ಸರಿಯಿಲ್ಲ. ಅದೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗಕ್ಕೆ ತೊಂದರೆ ಆಯ್ತಾ ಇದು. ಅದೆಲ್ಲ ಇದು ನಮ್ಗೆ ತೊಂದರೆ ಆಯ್ತಾ ಈ ರೋಡು ಬಗ್ಗೆದು. ರೇಷನ್ ಬರಕ್ಕೆ ಹೋಗ್ತಾನೆ ಕೂಡ ನಮ್ಗೆ ಭಾರಿ ಐಕ್ಳು ಮಕ್ಳಿಗೆ ತೊಂದರೆ ಆಯ್ತಾ ಇದು. ಹಾಂ, ಓದಕ್ಕೆ ಓದಕ್ಕೆ ಮಾಡೋಕೆ ರೋಡು ಚೆನ್ನಾಗಿಲ್ಲ. ಆಗ ರೋಡ್ನ ಬಗ್ಗೆ ನೀವೇ ನೋಡಿ ನಮ್ಗೆ ಒಂದು ಏನೋ ಪರಿಹಾರ ಅಂತ ನೀಡಿ.
ಎತ್ತ ಮುತ್ತೈದರ ಕಾಲದಿಂದ ನಾವು ಈ ಹಾಡಿಲಿದ್ದೀವಿ.
ಮುತ್ತಂದು ಕಾಲ
ನಮ್ಗೆ ರೋಡ್ ಇಲ್ಲ, ಒಂದು ಆಸ್ಪತ್ರೆ ಹೋಗೋಕ್ಕೂ ರೋಡ್ ಇಲ್ಲ.
ಹಾಂ ಹಾಂ
ಒಂದು ಏನಾದರೂ ಒಂದು ತೊಂದರೆ ಆದರೆ ನಾವು ಮಕ್ಕಳನ್ನು ಕರ್ಕೊಂಡು ಒಂದು ಏ ಯಾವುದು ಹೆಂಗಸರನ್ನು ಕೂಡ ಒಂದು ಒಂದು ಹೆರಿಗೆ ಹೋದರೂ ಕೂಡ ನಮ್ಗೆ ಭಾಳ ಹಿಂಸೆ.
ಈ ಬದಲಿ ಆಂಬುಲೆನ್ಸ್ ಬರೋಕ್ಕೂ ತೊಂದರೆ, ಹಿಂಸೆ ರೋಡ್ನ ಬಗ್ಗೆ ಅದು
ಒಂದು ಒಂದು ವೆಹಿಕಲ್ ಯಾವುದೋ ಒಂದು ಟೆಂಪೋ ಜೀಪು ಯಾವುದು ಬರೋಕ್ಕೂ ತೊಂದರೆ ನಮ್ಗೆ.
ತೊಂದರೆ. ಅದೇ ಹೋಗ್ಬೇಕು.
ನಡ್ಕೊ ಹೋಗ್ಬೇಕು, ಐದು ಕಿಲೋಮೀಟ್ರು ನಡ್ಕೊ ಹೋಗಿ ಅಲ್ಲಿಂದ ನಾವು ಬಸ್ ಹತ್ಕೊ ಹೋಗಿ ನಾವು ಆಸ್ಪತ್ರೆ ಸೇರಬೇಕು.
ಹಾಂ, ಅಲ್ಲಿಂದ ಅದೇ
ನಮ್ಗೆ ಈ ಸರ್ಕಾರ ನಮ್ಮನ್ನಂತೂ ಕಣ್ಣೆತ್ತಿ ಏನು ಯಾರು ಒಬ್ಬರು ಕೂಡ ಬಂದು ನೋಡ್ತಾ ಇಲ್ಲ.
ನಮ್ಗೆ ಏನು ನೋಡಿಲ್ಲ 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 ನೋಡಿಲ್ಲ
ಈ ಸಮಸ್ಯೆಯಿಂದ ನಾವು ಈ ಇದನ್ನು ಹಾಂ ಈ ಸರ್ಕಾರ ಕಣ್ಣೆತ್ತಿ ನೋಡಲಿ.
ಈ ರೋಡ್ನ ಬಗ್ಗೆ ಅದು ನಮ್ಮ ರೋಡ್ನ ಬಗ್ಗೆ ಅದು ನೋಡಬೇಕು. ಅದೇ ರೋಡ್ ಅದು.
ನಮ್ಗೆ ರೋಡ್ ಬೇಕು, ರೋಡ್ ಬೇಕು ನಮ್ಗೆ.
ಹಾಂ, ಅದೇ
ನಮ್ಗೆ ಮುದುಕರು ಮೋಟ್ರು ತಿರ್ಗಕ್ಕೂ ನಮ್ಗೆ ಆಗಲ್ಲ. ಆ ನಮ್ಗೆ ಈಗ ಮಕ್ಕಳು ಮರಿ ಇಸ್ಕೂಲ್ಗೆ ಹೋಗೋಕ್ಕೂ ನಮ್ಗೆ ತೊಂದರೆ ಆಗದ.
ಆನೆ ಕಾಟ.
ನಮ್ಗೆ ಆನೆ ಕಾಟ, ಕತ್ಲೆ ಆದ್ಮೇಲೂ ಬರಲ್ಲ ನಾವು.
ಅದೇ ಹ್ಞೂ ಹಾಂ ಆಯ್ತು.
ಸದ್ಯದಲ್ಲಿ ಅಲ್ಲಲ್ಲೇ ತಂದ್ಕೋತಾವ. ನಮ್ಗೆ ಬಂದಾಗ ನಮ್ಗೊಂದು ರೋಡ್ ಮಾಡಿಕೊಡಿ ನಿಮ್ಮ ಸನ್ಯಾಸಿಂದ.
ಹಾಂ ಅದೇ
ಹಾಂ, ನಮ್ಗೆ ಇನ್ನೇನು ಬೇಕಾಗಿಲ್ಲ.
ಹಾಂ ರೋಡು
ನಾವೇನು ಕೇಳ, ನಮ್ಗೆ ಅಚ್ಚುಕಟ್ಟಾಗಿ ಒಂದು ರೋಡು ಇಲ್ಲಿ ಬಂದು ನೋಡಿ ನೀವೇ.
ಅದೇ ನೋಡ್ದಾಗ ತಾನೇ ಗೊತ್ತಾಗೋದು.
ತಿರ್ಗಾಕ ತಿರ್ಗಾಕ ಇಲ್ಲಿ ಆಯ್ತಾ ಇಲ್ಲ ನಮ್ಗೆ.
ನಿಜ
ದಡದಲ್ಲಿ ಈಗ ಹೋಗ್ಬೇಕು ಒಂದು ಕಿಲೋಮೀಟ್ರು, ಒಂದು ಒಂದು ಮೈಲಿ.
ನಿಜ. ಹಾಂ,
ಇಲ್ಲಿಂದ ಅಲ್ಲಿಗೆ ನಡ್ಕೋಕಾಗ್ತಿಲ್ಲ ಅಷ್ಟೇ.
ಆಗ್ತಿಲ್ಲ.